ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಸದ್ಯ ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ಇಲ್ಲ, ಸಚಿವ RB Timmapur. Jamkhandi: ಸದ್ಯ ಜಿಲ್ಲೆಯಲ್ಲಿ ಯಾವುದೇ ಪ್ರವಾಹ ಪರಿಸ್ಥಿತಿ ಇಲ್ಲ ಎಂದು ಸಚಿವರಾದಂತಹ RB Timmapur ಅವರು ಹೇಳಿದರು. ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯಕ್ಕೆ ಭೇಟಿಯನ್ನು ನೀಡಿದಂತಹ ಅವರು ಪರಿಸ್ಥಿತಿಯನ್ನು ಅವಲೋಕಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಜಿಲ್ಲೆಯ ಘಟಪ್ರಭಾ ಹಾಗೂ ಕೃಷ್ಣಾ ನದಿಗಳ ನೀರಿನ ಮಟ್ಟ ಹಾಗೂ ಪ್ರವಾಹ ಪರಿಸ್ಥಿತಿಯ ಸಿದ್ಧತೆಯ ಕುರಿತು ಜಿಲ್ಲಾಡಳಿತದಿಂದ ಕೈಗೊಂಡಿರುವ ಕ್ರಮಗಳ ಪರಿಶೀಲನೆಯನ್ನು ಮಾಡಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆಯಲು ಪ್ರವಾಸ ಕೈಗೊಂಡಿದ್ದಾಗಿ ತಿಳಿಸಿದರು. ಸದ್ಯ ಉತ್ತಮ ಮಳೆಯಾಗಿದ್ದು ಕೃಷಿ ಚಟುವಟಿಕೆಗಳು ಭರದಿಂದ ನಡೆದಿವೆ. ಬೀಜ ಗೊಬ್ಬರದ ಕೊರತೆ ಇಲ್ಲ. ಡಿಎಪಿ ಬದಲು ಕಾಂಪ್ಲೆಕ್ಸ್ ಗೊಬ್ಬರದ ಬಳಕೆಯ ಕುರಿತು ರೈತರಿಗೆ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು. ಮುಖ್ಯಮಂತ್ರಿಗಳು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒಗಳ ಸಭೆಯನ್ನು ಕರೆದಿದ್ದಾರೆ. ಮಳೆಗಾಲ ಪ್ರವಾಹ ಪರಿಸ್ಥಿತಿ, ಬೀಜ ಗೊಬ್ಬರಗಳ ಪೂರೈಕೆ ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ಪಡೆದು ಸೂಕ್ತವಾದಂತಹ ನಿರ್ದೇಶನ ನೀಡಲಿದ್ದಾರೆ. ಸಾರ್ವಜನಿಕರಿಗೆ, ರೈತಾಪಿ ವರ್ಗಕ್ಕೆ ಯಾವುದೇ ತೊಂದರೆಯಾಗದಂತೆ ಪರಿಸ್ಥಿತಿಯನ್ನು ನಿಭಾಯಿಸಲು ಆಡಳಿತ ಯಂತ್ರ ಸನ್ನದ್ಧವಾಗಿದೆ. ಕಳೆದ ವರ್ಷಕ್ಕಿಂತಲೂ ಈ ವರ್ಷವಂತೂ ಹೆಚ್ಚು ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆಯ ಮುನ್ಸೂಚನೆ ನೀಡಿದ್ದು, ಪ್ರವಾಹ ಪರಿಸ್ಥಿತಿ ಎದುರಾದರೆ 84 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ 203 ಗ್ರಾಮ ಪಂಚಾಯಿತಿಗಳಿಗೆ ತೊಂದರೆಯಾಗಲಿದೆ. ಈಗಾಗಲೇ ವರದಿ ಸಿದ್ಧಪಡಿಸಲಾಗಿದ್ದು, ಎಂತಹದೇ ಪರಿಸ್ಥಿತಿ ಎದುರಾದರೂ ನಿಭಾಯಿಸಲು ಜಿಲ್ಲಾಡಳಿತ ಸನ್ನದ್ಧವಾಗಿದೆ ಎಂದು ವಿವರಣೆಯನ್ನು ನೀಡಿದರು. ಪುನರ್ವಸತಿ ಕೇಂದ್ರಗಳು: ಜಿಲ್ಲೆಯಲ್ಲಿ 21 ಪುನರ್ವಸತಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಜನರು ಪುನರ್ವಸತಿ ಕೇಂದ್ರಗಳಿಗೆ ಬರುತ್ತಿಲ್ಲ. ಹೀಗಾಗಿ ಅಭಿವೃದ್ಧಿ ಸದುಪಯೋಗವಾಗುತ್ತಿಲ್ಲ. ಕಟ್ಟಡಗಳು, ರಸ್ತೆ, ಚರಂಡಿಗಳು ಹಾಳಾಗುತ್ತಿವೆ ಎಂದು ಅವರು ಶೇಕಡ 60ರಷ್ಟು ಜನರು ಪುನರ್ವಸತಿ ಕೇಂದ್ರಗಳಿಗೆ ಸ್ಥಳಾಂತರವಾದರೆ ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಪ್ರತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ 10 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಕ್ಷೇತ್ರಗಳ ಅವಶ್ಯಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುವುದು ಎಂದರು. ಮಾಜಿ ಶಾಸಕರಾದಂಥ ಆನಂದ್ ನ್ಯಾಮಗೌಡ್, ಜಿಲ್ಲಾಧಿಕಾರಿಯಾದಂಥ KM Janaki, ಉಪವಿಭಾಗಾಧಿಕಾರಿಯಾದಂಥ ಶ್ವೇತಾ ಬಿಡೇಕರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಾದಂಥ ಶಶಿಧರ್ ಕುರೇರ್, DYSP S Roshan Zameer, ತಹಶೀಲ್ದಾರರಾದಂಥ ಸದಾಶಿವ ಮಕ್ಕೋಜಿ ಸೇರಿದಂತೆ ವಿವಿಧ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಜಿಲ್ಲಾಧಿಕಾರಿಗಳು ಆನಂದ್ ಅವರು, CO ಅವರು, DC ಹಾಗೂ ತಮಗೆಲ್ಲರಿಗೆ ನಾನು ಸ್ವಾಗತ ಮಾಡ್ತೇನೆ. ಮುಖ್ಯಮಂತ್ರಿಗಳ ನಿರ್ದೇಶನದ ಜೊತೆಗೆ ನಾವು ವಿಸಿಟ್ ಮಾಡಬೇಕಾದ ಅನಿವಾರ್ಯತೆ ಇತ್ತು. ಇವತ್ತು ಮುಖ್ಯಮಂತ್ರಿಗಳು ನಮಗೆ ಪ್ರವಾಹದ ಪರಿಸ್ಥಿತಿಯನ್ನ ನೋಡಬೇಕು ಹಾಗೆ ಅಂತಕ್ಕಂಥ ವಿಚಾರಗಳನ್ನ ಹೇಳಿದಾಗ, ನಾನು ಕೃಷ್ಣಾ ಘಟಪ್ರಭಾ ನದಿಯ ಪ್ರವಾಹ ಏನಿದೆ, ಎಷ್ಟು ಮಟ್ಟದಲ್ಲಿದೆ ಅಂತಕ್ಕಂಥದ್ದು ನಾವು ನೋಡಲಿಕ್ಕೆ ಇವತ್ತು ಹಿಡಕಲ್ ಜಲಾಶಯದಲ್ಲಿ ಒಟ್ಟು 51 TMC ನೀರು ಹಿಡಿತಕ್ಕಂಥ ಹಿಡಕಲ್ ಜಲಾಶಯದಲ್ಲಿ ಇನ್ಫ್ಲೋ 1780 ಕ್ಯೂಸೆಕ್ಸ್ ಇದೆ. ಔಟ್ಫ್ಲೋ ಇರೋದು 106 ಕ್ಯೂಸೆಕ್ಸ್. GLBCಗೆ 1500 ಕ್ಯೂಸೆಕ್ಸ್ ನೀರು ಬಿಡಲಾಗಿದೆ. ರಿವರ್ದಲ್ಲಿ 165 ಕ್ಯೂಸೆಕ್ಸ್ ಇದೆ. ಇವತ್ತಿನ ಜಲಾಶಯ ನೀರಿನ ಮಟ್ಟ ಹಿಡಕಲ್ ಜಲಾಶಯದು 7 TMC .792 ಇದೆ. ಕೃಷ್ಣಾ ನದಿ ಆಲ್ಮಟ್ಟಿ ಸ್ಟೋರೇಜು 123 TMC ನೀರು ಆಗ್ತಾ ಇದೆ. ಅದರಲ್ಲಿ ರಾಜಾಪುರ್ ಬ್ಯಾರೇಜು 19,375 ಕ್ಯೂಸೆಕ್ಸ್ ಇದೆ. ದೂದ್ಗಂಗಾ 740 ಇದೆ, 7040 ಇದೆ. ಕಲ್ಲೊಳ್ಳಿ ಬ್ಯಾರೇಜ್ 26,415 ಕ್ಯೂಸೆಕ್ಸ್ ಇದೆ. ಹಿಪ್ಪರಗಿ 45,030 ಕ್ಯೂಸೆಕ್ಸ್ ಇದೆ. ಆಲ್ಮಟ್ಟಿ ಜಲಾಶಯದಿಂದ ನೀರಿನ ಮಟ್ಟ 45.95 TMC ನೀರಿದೆ. ಒಟ್ಟಾರೆ ನಾವು ನೋಡಿದ ಹಾಗೆ ಮಲಪ್ರಭಾನು ನೀರಿನ ಪ್ರವಾಹ ಅಂತ ಪರಿಸ್ಥಿತಿಯಲ್ಲಿ ಏನಿಲ್ಲ, ಕೃಷ್ಣಾನು ಅಂತ ಪರಿಸ್ಥಿತಿಯಲ್ಲಿಲ್ಲ, ಘಟಪ್ರಭಾನು ಅಪಾಯದ ಮಟ್ಟದಲ್ಲಿ ಇರ್ತಕ್ಕಂಥದ್ದಲ್ಲಿ ಇನ್ನು ನಾರ್ಮಲ್ ನೀರಿನಲ್ಲಿ ಇರ್ತಕ್ಕಂಥದ್ದು ಪ್ರವಾಹಗಳಿದ್ದಾವೆ. ಆದರೆ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಮುಂಚಿತವಾಗಿ ಪ್ರವಾಹದ ಪರಿಸ್ಥಿತಿಯನ್ನು ನೀವು ತಿಳ್ಕೊಳ್ಬೇಕು, ಅದನ್ನ ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥದ್ದನ್ನ ಈಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲರಿಗೂ ತಿಳಿಸೋದ್ರ ಜೊತೆಗೆ ನಾಳೆ ಹಾಗೂ ನಾಡ್ದ ಟೋಟಲ್ ಎಲ್ಲ ಪರಿಸ್ಥಿತಿಗಳನ್ನ ನೋಡ್ಲಿಕ್ಕೆ ಅವರು ಮೀಟಿಂಗ್ಗಳನ್ನ ಕರೆದಿದ್ದಾರೆ. 30 ಹಾಗೂ 31 2 ದಿವಸ ಕರೆದಿದ್ದಾರೆ. ಡಿಸಿಗಳು, ಇಒಗಳು, ಸಿಇಒಗಳು. ನಮಗೆ ಮಳೆ ಚೆನ್ನಾಗಾಗಿದೆ, ರೈತರು ಖುಷಿಯಲ್ಲಿದ್ದಾರೆ. ಹೋದ ವರ್ಷದಕ್ಕಿಂತಲೂ ನೀರಿನ ಮಳೆ ಚೆನ್ನಾಗಾಗಿದೆ. ಅದಕ್ಕೆ ಬೇಕಾದ ಬೀಜ, ಗೊಬ್ಬರ ಹಾಗೂ ಸಲಕರಣೆಗಳು ಏನ್ ಬೇಕು ರೈತರು ಕೊಡ್ಬೇಕಾದ್ರೆ ಅದು ಯಾವುದು ಕೊರತೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಏನು DAP ಇದಲ್ಲ, DAP ಒಂದು ಶಾರ್ಟೇಜ್ ಇದ್ರು ಅದನ್ನ ಬೇಡ, ನಾವು ಮಿಕ್ಸ್ ಆಗಿರೋದು ಶಾರ್ಟೇಜ್ ನಮ್ಮಲ್ಲಿ ಇಲ್ಲ, DAP shortage ಇಲ್ಲ. ಆದ್ರೆ ಏನು ಕಾಂಪ್ಲೆಕ್ಸ್ ಪರ್ಯಾಯ ಉಪಯೋಗ ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು ನಾವು ಫ್ಲಡ್ ಎಫೆಕ್ಟ್ ಇಂದ ಏನಾಗ್ತದೆ, ಈ ಬ್ಯಾರೇಜ್ಗಳಿಂದ ಡ್ಯಾಮ್ಗಳಿಂದ ಆಗಿದೆ ಏನೋ, ನೀರಿನ ಮಟ್ಟ ಹೆಚ್ಚಾಗ್ತದೆ ಏನೋ ಅಂತಕ್ಕಂಥ ತಿಳ್ಕೊಳ್ಳಿಕ್ಕೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿ ರಿಪೋರ್ಟ್ ಇನ್ನೂ ಬಂದಿದೆ ಇಲ್ಲ ಅಂತಕ್ಕಂಥದ್ದು ನಾಳೆ ಚರ್ಚೆ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಒಟ್ಟಾರೆ ಈ ಹೊತ್ತಿನ ಸ್ಥಿತಿಯಲ್ಲಿ ಅಂತ ಮಳೆಯಿಂದ ಹಾನಿ ಆಗ್ತಕ್ಕಂಥದ್ದು ಬಹಳ ಒಂದು ಈ ಪತ್ರಾಶಗಳು ಮತ್ತೊಂದು ಅವೇನು ಕಿತ್ಕೊಂಡು ಹೋದಂಥವು, ಅದಕ್ಕೆ ಪರಿಹಾರವನ್ನು ನಮ್ಮ ಅಧಿಕಾರಿಗಳು ತತ್ಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸರಿ, ಪರಿಸ್ಥಿತಿ ಇನ್ನೂ ಒಂದು ಹಂತದಲ್ಲಿ ಕಂಟ್ರೋಲ್ದಲ್ಲಿದೆ. ಒಂದು ಕಡೆ ನಮ್ಮ ಫೋರ್ಕಾಸ್ಟಿಂಗು ಮಹಾರಾಷ್ಟ್ರ ಏರಿಯಾದಲ್ಲಿ ಮಳೆ ಹೆಚ್ಚಿಗೆ ಆಗಬಹುದು ಅಂತಕ್ಕಂಥದ್ದನ್ನ ಒಂದು ಫೋರ್ಕಾಸ್ಟ್ ಇದೆ. ಹೋದ ವರ್ಷದಕ್ಕಿಂತ ಈ ಸಲ ಹೆಚ್ಚಿಗೆ ಬರಬಹುದು ಅಂತಕ್ಕಂಥದ್ದು ನಿಭಾಯಿಸಲಿಕ್ಕೆ ನಮ್ಮ ಅಧಿಕಾರಿಗಳು ಸರ್ವ ಸನ್ನದ್ಧರಾಗಿದ್ದಾರೆ. ಎಲ್ಲವೂ ರಿಪೋರ್ಟ್ಗಳು ನಾನು ಇವತ್ತು ನೋಡಿದಾಗ ಎಲ್ಲರೂ ಸರಿಯಾದ ವರ್ಕ್ ಅನ್ನು ಮಾಡಿದ್ದಾರೆ. ಸರಿಯಾಗಿ ಅಲ್ಲಿ ಏನೇನು ಆಗ್ಬೇಕಂತಕ್ಕಂಥ ರಿಪೋರ್ಟು ನಮ್ಮ ಕೈ ಕೊಟ್ಟಿದ್ದಾರೆ. ಒಟ್ಟಾರೆ ಜಿಲ್ಲೆಯ ಆಡಳಿತ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಏನು ಒಂದು ಆಸೆ ಇದೆ, ಅದನ್ನ ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದೇನು ಆಸೆ ಇಟ್ಕೊಂಡಿದ್ದಾರೆ, ಆ ರೀತಿ ನಮ್ಮ ಆಡಳಿತ ನಮ್ಮ ಜಿಲ್ಲೆಯವರು ಮಾಡ್ತಾ ಇದ್ದಾರೆ. ಒಟ್ಟು ಪ್ರವಾಹ ಬಂದಾಗ 84 ಗ್ರಾಮ ಪಂಚಾಯತಿಗಳಿಗೆ ಎಫೆಕ್ಟ್ ಆಗ್ತಕ್ಕಂಥದ್ದಾಗತ್ತೆ. 200 ಗ್ರಾಮಗಳು, 203 ಗ್ರಾಮಗಳು. ನಾವು ಹೋದ ಸಲ 216 ಕಾಳಜಿ ಕೇಂದ್ರಗಳನ್ನು ಮಾಡಿದ್ವಿ. ಈಗೂ ನಾವೆಲ್ಲ ಗುರುತಿಸಿಟ್ಕೊಂಡಿದ್ದೀವಿ. ಹಾಗೇನಾದ್ರೂ ಆದ್ರೆ ನಾವು ಅದು ತಯಾರಿ ಮಾಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇನ್ನು ಕೆಲವು ಸಮಸ್ಯೆಗಳದಾವೆ. ಆರ್ಸಿಗಳಿಗೆ ಶಿಫ್ಟ್ ಆಗ್ತಕ್ಕಂಥದ್ದು. ಪ್ರವಾಹ ಬಂದಾಗ ಮಾತ್ರ ರೈತರು ಕೆಲವರು ಬರ್ತಾರೆ, ಕೆಲವರು ಶಿಫ್ಟ್ ಆಗ್ತಾ ಇಲ್ಲ. 21 ಏನ್ರಿ ಆನಂದ್, 21 ಹಳ್ಳಿಗಳಿಗೆ ನಾವು RC develop ಮಾಡಿದ್ವಿ, ಬಟ್ ಇನ್ನೂ ಯಾರು ಶಿಫ್ಟ್ ಆಗಿಲ್ಲ. ಅವ್ರೇನಾದ್ರೂ 60% ಜನ ಏನಾದರೂ ಶಿಫ್ಟ್ ಆಗ್ತಿದ್ರೆ ಇಮಿಡಿಯೇಟ್ ಡೆವಲಪ್ಮೆಂಟ್ ತೆಗೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಹಾಗೆ ಅಂತಕ್ಕಂಥದ್ದು. ಇನ್ನು ಸ್ಕೂಲ್ ಬಿಲ್ಡಿಂಗು, ಅಂಗನವಾಡಿ ಬಿಲ್ಡಿಂಗ್ಗಳಿಗೆ ವಿಶೇಷವಾಗಿ ಗಮನ ಕೊಟ್ಟು ಆ ದುರಸ್ತಿ ಕಾರ್ಯಗಳನ್ನ ಕೈಗೆತ್ತಿಕೊಳ್ಳಿ ಇವತ್ತು ನಾವು ಹೇಳಿದ್ದೀವಿ ಹಾಗೂ ಅವನ್ನೆಲ್ಲ ಗುರುತಿಸಿದ್ದೀವಿ. ತೀರಾ ಕೆಟ್ಟ ಪ್ರಮಾಣದಲ್ಲಿ ಇದ್ದಂಥವನ್ನ ಶಿಫ್ಟ್ ಮಾಡ್ಲಿಕ್ಕೂ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡಿದ್ವಿ. ಒಟ್ಟಾರೆ ಪ್ರವಾಹವನ್ನ ಸರ್ವಸನ್ನದ್ಧವಾಗಿ ಎದುರಿಸ್ತಕ್ಕಂಥ ಕೆಲಸ ಆಡಳಿತ ಮಾಡುತ್ತೆ. ಮುಖ್ಯಮಂತ್ರಿಗಳೇ ಕೆಲವು ವಿಷಯಗಳನ್ನು ತಿಳಿಸಿದ್ದು, ಅದು ನಾವು ನಾಳೆ ಮೀಟಿಂಗ್ ಅಲ್ಲಿ ಹಲವಾರು ವಿಷಯಗಳನ್ನ ನಾವು ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ. ನನಗೆ ಖುಷಿ.
ಕುಡಿಯೋ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಪ್ರಾಬ್ಲಮ್.
ಕುಡಿಯುವ ನೀರಿಂದ ಎಲ್ಲಿ ಸಮಸ್ಯೆ ಇಲ್ಲ.
2 ಕೋಟಿ ರೂಪಾಯಿ ಬಂದಿದೆ ಸರ್.
ಕುಡಿಯುವ ನೀರಿನ ಸಮಸ್ಯೆ ಇಲ್ಲ, ಎಲ್ಲವೂ ಸರಿಯಾಗಿದೆ.